মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಐವತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಇನ್ನೇನು ಬೃಂದಾವನ ಎರಡು ಮೈಲಿ ದೂರ ಇದೆ ಎನ್ನುವಾಗ ದಣಿವಾದದ್ದನ್ನ, ದಣಿವಾಗಿ ಅಲ್ಲಿ ಒಬ್ಬ ಹುಕ್ಕ ಸೇತ್ತ ಕುಳಿತುಕೊಂಡಿದ್ದನ್ನ ಸ್ವಾಮೀಜಿ ಕೂಡ ಹೋಗಿ ಹುಕ್ಕ ಸೇದೋದಕ್ಕೆ ಕೇಳಿದಾಗ ಅವನು ಇಲ್ಲ ಇಲ್ಲ, ನಾನೊಬ್ಬ ಜಾಡ್ಮಾಲಿ, ನಾನು ಉಪಯೋಗಿಸಿದಂಥ ಹುತ್ತ ಹುಕ್ಕವನ್ನು ನಿಮಗೆ ಕೊಟ್ಟರೆ ಮೈಲ್ಗೆ ಆಗ್ಬಿಡುತ್ತೆ ಅಂತ ಹೇಳಿದಾಗ ಸ್ವಾಮೀಜಿ ಹೌದು ಅಂದ್ಕೊಂಡೊಂದಷ್ಟು ದೂರ ಹೋಗಿ ಪುನಃ ವಾಪಸ್ ಬಂದ ನಂತರ ಅಶ್ ಅದನ್ನು ವಿಶ್ಲೇಷಣೆ ಮಾಡಿ ನೋಡ್ಕೋತಾರೆ. ನಾನೊಬ್ಬ ಸನ್ಯಾಸಿ, ಸನ್ಯಾಸ ವ್ರತಧಾರಣೆ ಮಾಡಿದವನಿಗೆ ಜಾತಿ ಕುಲ ಅಭಿಮಾನಗಳೆಲ್ಲವುದನ್ನು ತೊರೆದಿರುವಂಥವನು ಅನ್ನೋದನ್ನು ವಿಮರ್ಶೆ ಮಾಡಿಕೊಂಡು ಪುನಃ ವಾಪಸ್ ಬಂದು ಸ್ವಾಮೀಜಿ ಅವನ ಕೈಲಿ ಹುಕ್ಕವನ್ನು ಇಸ್ಕೊಂಡು ಸೇರ್ತಾರೆ. ಆಗ ಅವನು ಹೇಳ್ತಾನೆ, ಸ್ವಾಮಿ ನೀವು ಪೂಜ್ಯರು, ನಾನೊಬ್ಬ ಅಂತ್ಯಜ ಅಂತ ಎಷ್ಟೋ ಹೇಳಿದ್ರು ಕೂಡ ಸ್ವಾಮೀಜಿ ಬಿಡದಲೆ ಅವನಿಂದ ಹುಕ್ಕ ತಯಾರಿಸ್ಕೊಂಡು ಸೇದಿ ಅವನಿಗೆ ಪ್ರೀತಿಯಿಂದ ಕೃತಜ್ಞತೆಯನ್ನ ಸಲ್ಲಿಸಿ ಮುಂದೆ ಸಾಗಿದ್ದನ್ನ ಗಮನಿಸಿದ್ವಿ. ಇಲ್ಲಿ ನಾವು ಶಂಕರರ ಜೀವನದಲ್ಲಿ ಬರುವಂತಹ ಒಂದು ಘಟನೆಯನ್ನ ಮೆಲುಕು ಹಾಕ್ಬೋದು. ಆದಿಗುರು ಶಂಕರಾಚಾರ್ಯರು ಹೀಗೆ ಪ್ರವಾಸ ಮಾಡುವಾಗ ಸನ್ಯಾಸ ಧರ್ಮ ಅನ್ನುವಂಥದರ ವಿಶ್ಲೇಷಣೆಯನ್ನ, ಸನ್ಯಾಸಿಯಾದವನು ಹೇಗಿರ್ತಾನೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಅವರ ಜೀವನದಲ್ಲಿ ನಡೆಯುವಂಥ ಘಟನೆಯನ್ನ ನಾವು ಗಮನಿಸ್ಬೋದು. ಸಾಕ್ಷಾತ್ ಶಿವ ಅವರಿಗೆ ಪ್ರತ್ಯಕ್ಷ ಆಗಿ ಅವನು ಹೇಳ್ತಾನೆ, ಚಾಂಡಾಲನ ರೂಪದಲ್ಲಿ ಬಂದು ನಿಜವಾದ ಸನ್ಯಾಸ ಧರ್ಮವನ್ನ ತಿಳಿಸ್ಕೊಡುವಂಥದ್ದನ್ನ ಶಂಕರರ ಜೀವನದಲ್ಲಿ ನೋಡ್ಬೋದು. ಅಂಥದ್ದೇ ಒಂದು ಘಟನೆ. ಸ್ವಲ್ಪ ದೂರ ಹೋಗಿದ್ದಂತಹ Swami Vivekananda ರು ಪುನಃ ತಮ್ಮ ಸನ್ಯಾಸ ಧರ್ಮ, ಸನ್ಯಾಸಿಯಾದವನು ಎಲ್ಲದನ್ನ ಮೀರಿದಾನೆ, ಅವನೊಬ್ಬ ಆತ್ಮಸ್ವರೂಪಿ ಅನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟಪಡಿಸ್ತಿರೋದನ್ನ ನಾವಿಲ್ಲಿ ಗಮನಿಸಿ ನೋಡ್ಬೋದು. ಈಗ ಅದರ ಮುಂದುವರೆದ ಭಾಗ. ಮುಂದೊಂದ್ಸಲ ಹೀಗೆ ನಡೆಯುತ್ತೆ. ಗಿರೀಶ್ ಚಂದ್ರ ಘೋಷ್ ನಮಗೆಲ್ಲ ಗೊತ್ತಿದೆ, ಬಂಗಾಲಿ ಬಂಗಾಲ ದೇಶದ ಶ್ರೇಷ್ಠ ನಾಟಕಕಾರ. ಮುಂದೊಮ್ಮೆ ಗಿರೀಶ್ ಚಂದ್ರ ಘೋಷ್ ಈ ವಿಷಯವನ್ನ Swami Vivekananda ರ ಹತ್ರ ಕೇಳಿದಾಗ ಅರ್ಧ ಹಾಸ್ಯವಾಗಿ ಹಾಗೆ ಹೇಳ್ತಾನೆ, ಏನ್ ಸ್ವಾಮೀಜಿ, ನಿಮ್ಗೆ ಹುಕ್ಕ ಸೇದೋ ಚಟ ಇದೆ ಅಲ್ವೇನೋ, ಹಾಗಾಗಿ ನಿಮ್ಗೆ ಆ ಭಂಗಿಯ ಕೈಯಿಂದಾದ್ರೂ ಪರವಾಗಿಲ್ಲ, ಅದನ್ನು ತೆಗೆದುಕೊಂಡು ಸೇದ್ಬೇಕು ಅಂತ ಆಸೆ ಆಗ್ಬಿಡ್ತೇನೋ ಅಂತ. ತಮಗಿಂತ ಹಿರಿಯನು ಆತ್ಮೀಯನಾಗಿದ್ದಂಥ ಗಿರೀಶ್ ಚಂದ್ರ ಘೋಷನ ಮಾತಿಗೆ ಸ್ವಾಮೀದ್ರಿ ಸ್ವಾಮೀಜಿ ಮರುಕ್ಷಣ ಉತ್ತರ ಕೊಡ್ತಾ ಹೇಳ್ತಾರೆ, ಇಲ್ಲ ಜಿ ಸಿ, ಇಲ್ಲಿ ಜಿ ಸಿ ಅನ್ನೋದು ಗಿರೀಶ್ ಚಂದ್ರ ಘೋಷ್ ಅನ್ನೋದಕ್ಕೆ ಹ್ರಸ್ವ ರೂಪ ಅಷ್ಟೆ.
Short form. ಇಲ್ಲ ಜೇಸಿ, ಇಲ್ಲ, ನಾನು ನಿಜಕ್ಕೂ ನಾನು ನನ್ನನ್ನು ಪರೀಕ್ಷೆ ಮಾಡಿ ನೋಡ್ಕೊಳ್ಳೋದಕ್ಕೋಸ್ಕರ ಹಾಗೆ ಮಾಡಿದೆ. ಸನ್ಯಾಸ ಸ್ವೀಕರಿಸಿದ ಮೇಲೆ ಪ್ರತಿಯೊಬ್ಬನೂ ಕೂಡ ತನ್ನನ್ನು ತಾನು ಪರೀಕ್ಷೆ ಮಾಡಿ ನೋಡ್ಕೊಳ್ತಲೇ ಇರಬೇಕು. ತಾನು ಜಾತಿ, ಕುಲ, ಗೋತ್ರಗಳ ಬಂಧನದಿಂದ ಪಾರಾಗಿದ್ದೇನೆಯೋ ಇಲ್ಲವೋ ಅಂತ. ಸನ್ಯಾಸದ ಆದರ್ಶವನ್ನು ಕಟ್ಟುನಿಟ್ಟಾಗಿ ಪಾಲಿಸೋದು ತುಂಬ ಕಷ್ಟನಪ್ಪ. ಮಾತಿಗೂ ಕೃತಿಗೂ ವ್ಯತ್ಯಾಸವಾಗದ ಹಾಗೆ ನೋಡ್ಕೊಳ್ಬೇಕು. ಇನ್ನೊಮ್ಮೆ ಇದೇ ಥರದ ಒಂದು ಘಟನೆಯನ್ನು ತಿಳಿಸ್ತಾ ಒಬ್ಬ ಶಿಷ್ಯ ಹೇಳ್ತಾರೆ. ಒಬ್ಬ ಶಿಷ್ಯನಿಗೆ ಸ್ವಾಮೀಜಿ ಹೇಳ್ತಾರೆ, ಏನಪ್ಪ, ಸನ್ಯಾಸದ ಆದರ್ಶಗಳನ್ನು ನಿತ್ಯ ಜೀವನದಲ್ಲಿ ಪರಿಪಾಲಿಸ್ಕೊಂಡು ಬರೋದು ಸುಲಭದ ಕೆಲಸ ಅಂತ ಅನ್ಕೊಂಡೇನು? ಸನ್ಯಾಸ ಜೀವನದಷ್ಟು ಕಷ್ಟಕರವಾಗಿರುವಂತಹ ಮಾರ್ಗ ಇನ್ಯಾವುದೂ ಇಲ್ಲ. ಅತಿ ಎತ್ತರವಾದಂತಹ ಕಡಿತ ಆದಂತಹ ಪರ್ವತ ಶಿಖರದ ಮೇಲೆ ನಡೆದು ಹೋಗ್ತಿರುವಾಗ ಸ್ವಲ್ಪೇ ಸ್ವಲ್ಪ ಜಾರ್ಬಿಟ್ರು ಕೂಡ ನೀನ್ ಬೀಳೋದೆಲ್ಲಿಗೆ ಗೊತ್ತೇನೋ? ಕೆಳಗೆ ಆಳವಾದ ಕಣಿವೆಯಲ್ಲಿ. ಯಾವಾಗ ವ್ಯಕ್ತಿಯೊಬ್ಬ ಸನ್ಯಾಸದ ಆದರ್ಶವನ್ನು ಸ್ವೀಕಾರ ಮಾಡ್ತಾನೋ ಅವನು ಪ್ರತಿದಿನ ಪ್ರತಿಕ್ಷಣ ತನ್ನನ್ನು ತಾನು ಪರೀಕ್ಷೆ ಮಾಡಿ ನೋಡ್ಕೊಳ್ತಿರ್ಬೇಕು. ಜಾತ್ಯಾಭಿಮಾನ, ಕುಲಾಭಿಮಾನ ಮೊದಲಾದಂತಹ ಎಲ್ಲ ಬಂಧನಗಳಿಂದ ತಾನು ಪಾರಾಗಿದ್ದೀನಾ ಅಂತ. ಆ ಘಟನೆ ನನಗೊಂದು ಒಳ್ಳೆ ಪಾಠ ಕಲಿಸ್ತು. ನಾವು ಯಾರನ್ನಾದರೂ ಕಡಿಮೆ ಯಾರನ್ನಾದರೂ ಕೂಡ ಕಡೆಗಣಿಸಬಾರ್ದು, ಬದಲಾಗಿ ಎಲ್ಲರನ್ನೂ ಕೂಡ ಸಮಾನ ದೃಷ್ಟಿಯಿಂದ ಭಗವಂತನ ಮಕ್ಕಳು ಅಂತ ಭಾವಿಸಬೇಕು ಅಂತ ಸ್ವಾಮೀಜಿಯವರ ಶಿಷ್ಯನ ಬಳಿ ಹಂಚಿಕೊಳ್ಳುವಂಥದ್ದನ್ನು ನಾವಿಲ್ಲಿ ಪರಿಭಾವಿಸಿ ನೋಡ್ಬೋದು. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.